2024 ಲೋಕಸಭಾ ಚುನಾವಣೆ ನಡೀತಾ ಇದೆ. ಕಾರಹಳ್ಳಿ ಗ್ರಾಮದಲ್ಲಿ ಅತ್ಯುತ್ತಮವಾದ ಪ್ರತಿಕ್ರಿಯೆ ಬರ್ತಾ ಇದೆ. ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಕೆ.ವಿ. ಗೌತಮರವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅವರಿಗೆ ಕಾರಹಳ್ಳಿ ಗ್ರಾಮದಲ್ಲಿ ಒಳ್ಳೆಯ ಪ್ರತಿಕ್ರಿಯೆ, ಸ್ಪಂದನೆ ಸಿಗ್ತಾ ಇದೆ. ಕಾರಣ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥ ವಿಚಾರದಲ್ಲಿ ಉಚಿತ ವಿದ್ಯುತ್ ಆಗಿರ್ಬೋದು, ಮಹಿಳೆಯರಿಗೆ 2000 ಬ್ಯಾಂಕ್ ಖಾತೆಗೆ ಹಾಕ್ತಕ್ಕಂಥದ್ದಿರ್ಬೋದು ಮತ್ತು ನಿರುದ್ಯೋಗ ಯುವಕರಿಗೆ 3000ದಿಂದ 5000 ವೇತನ ಆಗ್ತಾ ಇರೋದಾಗಿರ್ಬೋದು ಮತ್ತು ಇನ್ನು ಮುಂದಿನ ದಿನಗಳಲ್ಲಿ 10,000 ಆಗ್ತದೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಜಾರಿಗೆ ತಂತ 10,000 ತಂತಿರೋ ವಿಚಾರ ಇರ್ಬೋದು. ಈ ರೀತಿಯಾಗಿ ಸಿದ್ದರಾಮಯ್ಯ ಗೌರ್ಮೆಂಟ್ ಏನು ಭಾಗ್ಯಗಳು, ಐದು ಭಾಗ್ಯ ಕೊಟ್ಟಿದ್ದಾರೆ, ಅದನ್ನು ನೆರವೇರಿಸಿದ್ದಾರೆ. ಅದರಿಂದ ಮಹಿಳೆಯರು ಅತ್ಯುತ್ತಮ, ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಮಹಿಳೆಯರಿಂದ ಉತ್ತಮ ಸ್ಪಂದನೆ ಸಿಗ್ತಾ ಇದೆ. ಕಾರಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಪರವಾಗಿ ಅಲೆ ಎದ್ದಿದೆ. ಕಾಂಗ್ರೆಸ್ ಇಲ್ಲಿ ಕೆ.ವಿ. ಗೌತಮರವರು ಜೈಬೇರಿ ಬಾರಿಸೋದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ ಒಳ್ಳೆ ರೀತಿ. ಗ್ರಾಮದಲ್ಲಿ ಹೂಳೆತ್ತುವ ಒಂದು ಕಾರ್ಯಕ್ರಮ ಸುಮಾರು 10 ವರ್ಷಗಳ ಹಿಂದೆ ಸುಮಾರು ಹೂಳೆ ತುಂಬಿಕೊಂಡಿತ್ತು. 70 ಲಕ್ಷ ವೆಚ್ಚ ಮಾಡಿ ಕಾರಹಳ್ಳಿ ಅಭಿವೃದ್ಧಿ, ಕೆರೆ ಮತ್ತು ಕಟ್ಟೆ ಅಭಿವೃದ್ಧಿ ಎಸ್.ಎನ್. ನಾರಾಯಣಸ್ವಾಮಿ ಅವರು ಮಾಡಿರ್ತಾರೆ. ಅದನ್ನು ರೈತರಿಗೆ ತುಂಬ ಅನುಕೂಲ ಆಗಿದೆ. ಅದೇ ರೀತಿಯಾಗಿ ಫಿಲ್ಟ್ರು, ಕುಡಿಯುವ ನೀರು ಅಂತ ಫಿಲ್ಟ್ರು, ಒಂದು ಫಿಲ್ಟರ್ ಒಂದು ಹಾಕಿದ್ರು. ಈ ದೊಡ್ಡೂರು ಅಂತ ಹೇಳ್ಬಿಟ್ಟು ಎರಡು ಫಿಲ್ಟರ್ನ ಹಾಕಿದ್ದಾರೆ. ಅದರಿಂದ ಎಸ್.ಎನ್. ನಾರಾಯಣಸ್ವಾಮಿ ಜನಪರ ಕಾಳಜಿ ಮತ್ತು ರಸ್ತೆಗಳಿರ್ಬೋದು, ಚರಂಡಿಗಳಿರ್ಬೋದು, ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಎಸ್.ಎನ್. ನಾರಾಯಣಸ್ವಾಮಿ ಅವರು ಮಾಡಿದ್ದಾರೆ. ಅದರಿಂದ ಇದು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕೆ.ವಿ. ಗೌತಮ್ರವರನ್ನು ಬೆಂಬಲಿಸೋದು ವಿಚಾರವಾಗಿ ಎಸ್.ಎನ್. ನಾರಾಯಣಸ್ವಾಮಿ ಅವರಿಗೆ ಬೆಂಬಲ ಸೂಚಿಸ್ತಾರೆ. ಕಾರಹಳ್ಳಿ ಗ್ರಾಮಸ್ಥರು ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ.
ಮತದಾನ ನಡೀತಾ ಇದೆ. ನಮಗೆ ಮಾಹಿತಿ ಪ್ರಕಾರ ಒಂಬತ್ತು ಗುಳಿಯಲ್ಲಿ ಒಂದು 60ರಿಂದ 70% ನಮ್ಮ ಕಾಂಗ್ರೆಸ್ ಚೆನ್ನಾಗಿ ನಡೀತಾ ಇದೆ. ಇದರಲ್ಲಿ ಎರಡು
ಭಯ ಪಡ್ತೀಯ? ಬಾ, ನಿಲ್ಕ ಬಾ.
ಇರೋಣ.
ಒಳ್ಳೆಯ ಮತದಾನ ನಡೀತಾ ಇದೆ. ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಇದರಲ್ಲಿ ಏನಿದೆ, ಮೆಜಾರಿಟಿ ಎಲ್ಲ ಕಾಂಗ್ರೆಸ್ ಇದೆ. ಮಾತಾಡ್ರಾ?
ಆದಂತಹ ಎಸ್.ಎನ್. ನಾರಾಯಣ ಸ್ವಾಮಿ ಅಣ್ಣವರು ಇದೇ ನಮ್ಮ ಐನೂರಸಳ್ಳಿ ಗ್ರಾಮಕ್ಕೆ ಮಾತ್ರ 3 ಕೋಟಿಗಿಂತ ಅಧಿಕ ಅನುದಾನವನ್ನು ಕೊಟ್ಟಿದ್ದಾರೆ. ಅದೆಲ್ಲ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ವರದಾನ ಆಗಿ ಇವತ್ತು ನಾವು ಬಹುಮತ, ಅತ್ಯಂತ ಬಹುಮತದಿಂದ ನಾವು ಜಯಶೀಲರಾಗ್ತಾರೆ ಕೋಲಾರ ಕ್ಷೇತ್ರದಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ
ಐನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಂಜುನಾಥ್ ಅಂತ ನಾನು. NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸ್ಪರ್ಧೆಗೆ ಜೆಡಿಎಸ್ ತೆನೆ ಹೊತ್ತ ಮಹಿಳೆ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರ್ತಾರೆ. ಹಾಗಾಗಿ ಇಲ್ಲಿ ನಮ್ಮ ಬೂತಲ್ಲಿ ಕಣಿಂಬೆಲೆ ಬೂತಿಂದ ಜೈಬೇರಿ ಒಳ್ಳೆ ಲೀಡನ್ನು ಕೊಡ್ತಾ ಇದ್ದಾರೆ. ಜನ ಒಳ್ಳೆ ಸ್ಪಂದನೆ ಕೊಡ್ತಾ ಇದ್ದಾರೆ. NDA ದೇಶದ ಪ್ರಧಾನಿ ಮೋದಿಯವರಿಗೆ ತುಂಬ ಬೆಂಬಲ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಐನೂರು ಗ್ರಾಮ ಪಂಚಾಯತಿ ಕೂಡ ಒಳ್ಳೆ ಲೀಡ್ ಬರ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ ಇದುವರೆಗೂ.
ಐನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಐನೂರು ಗ್ರಾಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಬೆಳಗಿನ 3-4 ದಿನಗಳಿಂದಲೂ ನಾವು ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ಬಂಗಾರಪೇಟೆ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರಾದ ನಮ್ಮ ಶಾಸಕರಾದ ಎಸ್.ಎನ್. ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಚುನಾವಣೆಯಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರಚಂಡ ಬಹುಮತಗಳೊಂದಿಗೆ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದ ಕೆ.ವಿ. ಗೌತಮ್ರವರಿಗೆ ನೀಡ್ತೀವಿ.
ಇವತ್ತು ಲೋಕಸಭಾ ಚುನಾವಣೆ ಮತದಾನ ನಡೀತಾ ಇದೆ. ಅತ್ಯುತ್ತಮವಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕಾಂಗ್ರೆಸ್ಗೆ ಒಳ್ಳೆಯ ಬೆಂಬಲ ಇದೆ. ಕಾಂಗ್ರೆಸ್ ಯಾಕೆ ಬೆಂಬಲ ಇದೆ ಅಂದರೆ, ಒಂದು ಬಡವರ ಒಂದು ಸೇವೆಯನ್ನು ಈ ಒಂದು ಪಕ್ಷ ನಿಭಾಯಿಸ್ತಾ ಇದೆ. ಅಕ್ಕಿ 2000 ರೂಪಾಯಿ ಕಾಸು ಇರ್ಬೋದು, 5 ಕೆಜಿ ಅಕ್ಕಿ ಕಾಸು ಇರ್ಬೋದು, ಕರೆಂಟ್ ಬಿಲ್ ಇರ್ಬೋದು, ಬಸ್ ಫ್ರೀ ಇರ್ಬೋದು. ಈಗ ಸರ್ಕಾರ ಬಂದರೆ ಮತ್ತೆ 1 ಲಕ್ಷ ರೂಪಾಯಿ ಬಾಂಡನ್ನು ಕೊಡ್ತಾರೆ. ಪ್ರತಿದಿನಕ್ಕೂ ಒಬ್ಬ ಮಹಿಳೆಗೆ 4000 ರೂಪಾಯಿ ಅಂತೆ ಪ್ರತಿದಿನ ಕಾಸಾಗ್ತದೆ. ಅದರಿಂದ ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟು ಒಳ್ಳೆ ಮತದಾನ ನಡೀತಾ ಇದೆ. ಈ ಒಂದು ಮತದಾನ ಮಾಡ್ತಕ್ಕಂಥ ಜನಪ್ರತಿನಿಧಿಗಳಿಗೆ ನಮ್ಮ ಕಡೆಯಿಂದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
2024ನೇ ಲೋಕಸಭಾ ಚುನಾವಣೆ ನಡೀತದೆ. ಜನಗಳ ಒಂದು ವಿಶ್ವಾಸ ಕಾಂಗ್ರೆಸ್ ಪಕ್ಷಕ್ಕಿದೆ. ಏನೇ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಳ್ಳೆಯ ಒಂದು ಬಡ ಜನಕ್ಕೆ, ಕುಟುಂಬಕ್ಕೆ ಏನು ಅನುಕೂಲ ಆಗಬೇಕು ಅದನ್ನು ನೀಡ್ತಾ ಇದೆ. ಆ ಕಲ್ಯಾಣ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ, ನಮ್ಮ ಒಂದು ಕ್ಷೇತ್ರದಲ್ಲಿ ಶ್ರೀ ಎಸ್.ಎನ್. ನಾರಾಯಣಸ್ವಾಮಿ ಶಾಸಕರಾಗಿರೋದ್ರಿಂದ, ಅವರು ಉತ್ತಮ ಒಂದು ಜನಪ್ರತಿನಿಧಿ ಆಗಿರೋದ್ರಿಂದ, ಉತ್ತಮ ಕಾರ್ಯಕ್ರಮ ಮಾಡಿದ್ರಿಂದ ಖಂಡಿತವಾಗಿ ಈ ನಮ್ಮ ಒಂದು ಕೋಲಾರ ಕ್ಷೇತ್ರದಲ್ಲಿ ಮತ್ತೆ ಕೆ.ವಿ. ಗೌತಮ್ರವರು ಕಾಂಗ್ರೆಸ್ ಪಕ್ಷದಿಂದ ಜೈಬರಿ ಆಗ್ತಾರೆ ಅನ್ನೋದರಲ್ಲಿ ಇನ್ನೊಂದು ಸಂಶಯನೇ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಗೌತಮ್ ಅವರು ಗೆಲ್ಲೇ ಗೆಲ್ತಾರೆ. ಕಾಂಗ್ರೆಸ್ ಪಕ್ಷ ಈ ಬಾರಿ ಆಡಳಿತಕ್ಕೆ ಬರದೇ ಬರ್ತಂತ ಅನ್ಸ್ತದೆ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಕಾಂಗ್ರೆಸ್ ಪಾರ್ಟಿಗೂ.
4/2024ರಂದು ಲೋಕಸಭಾ ಚುನಾವಣೆ ಮರ್ಗಲ್ ಗ್ರಾಮದಲ್ಲಿ ಬೂತ್ ನಂಬರ್ 69ರಲ್ಲಿ ತುಂಬ ಶಾಂತಿಯುತವಾಗಿ ಮತದಾನ ನಡೆಯುತ್ತಿದ್ದು, ಏನೀಗ ಸಮಯ 2:30 ಆಗಿರುತ್ತದೆ. ಈ ಸಮಯಕ್ಕೆ 900ರ ಗಡಿ ಮತ ದಾಟಿರೋದು ವಿಶೇಷದ ಸಂಗತಿ. ಯಾಕಂದ್ರೆ ನಮ್ಮ ವೋಟರ್ಸ್ ಅಲ್ಲಿ ಮತ ಜಾಗೃತಿಯಾಗಿ ಮಾಡಿಸ್ಬೇಕಂತ ನಾವು ನಮ್ಮೆಲ್ಲ ಮುಖಂಡರು, ಹಿರಿಯರು ಎಲ್ಲ ಸೇರಿ ಜಾಗೃತಿ ಮೂಡಿಸಿ, ಸುಮಾರು 37 ಡಿಗ್ರಿ ಬಿಸಿಲಿದ್ರೆ ಕೂಡ ಸಹ ಇಷ್ಟು 2:30 ಹೊತ್ತಿಗೆ ಸುಮಾರು 900ಕ್ಕಿಂತಲೂ ಹೆಚ್ಚಿಗೆ ಮತದಾನವಾಗಿದ್ದು ಶಾಂತಿಯುತವಾಗಿ ಮತದಾನ ನಡೀತಾ ಇರುತ್ತದೆ. ಏನು ಇವತ್ತಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕನ್ಫರ್ಮ್ ಆಗಿ ಗೆದ್ದೇ ಗೆಲ್ತಾರಂತ ನಮಗೆ ತುಂಬ ಆಶಯವಾಗ್ತಾ ಇದೆ. ಅವ್ರು ಗೆದ್ದು ಬರೇ ಬರ್ತಾರಂತ ಒಂದು ನಂಬಿಕೆ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಅತಿ ಹೆಚ್ಚಿನ ಮತದಾನ ನಡೀತಾ ಇದೆ, ಅದು ಕಾಂಗ್ರೆಸ್ಗೆ ಮತ ನಡೀತಾ ಇರೋದು ತುಂಬಾ ವಿಶೇಷವಾಗಿರ್ತದೆ. ಜಿಲ್ಲೆಯಾದ್ಯಂತ ಅವ್ರು ಗೆದ್ದು ಬರ್ಲಿ ಅಂತ ಕೂಡ ಆ ದೇವರಲ್ಲಿ ಮತ್ತೊಮ್ಮೆ ನಾವೆಲ್ಲ ಸೇರಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಎಲ್ಲ ಚೆನ್ನಾಗಿ ಕ್ಲೀನಾಗಿ ನಡೀತದೆ.
ಬನ್ನಿ ಬನ್ನಿ ಬನ್ನಿ.